ಮರ ತುಂಬ ಬೆಳೆ
ಮುತ್ತ ತರ್ಸ ರಂಗ ನೀ ಹೊಯ್ಸ.
ಮನೆ ಸಾರಿಸಿ ಪಾಮೆ ಮರ ತುಂಬ ಬೆಳೆ ಮುತ್ತ ತರಿಸ ಮನೆ ಸಾರಿಸಿ ರಂಗಾನೆ ಬರಿಸ.
ಏ ಸಭಾ ಕೂಡಿರಿ ಬಾಳ ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ. ಸಭಾ ಕೂಡಿರಿ ಬಾಳ ಚಂದ
ಹಾಡು ಹೇಳುವೆ ದೈಗೊಂಡ ಗೌಡರ ಸಂದರಿ ಎಟ್ಟಂಗಿನ ಕಾಯಿ ತರಸ
ತರ್ಸ.
ಮನೆ ಸಾರಿಸಿ ರಂಗಾನಿ ಬರಿಸ. ನನ್ನ ಹೆಂಡತಿಯ ಹೆಸರ
ಏನು ಏನು ನಿನ್ನ ಹೆಂಡತಿ ಹೆಸರು?
ನನ್ನ ಹೆಂಡತಿಯ ಹೆಸರ ದುಂಡಿ.
ಆ ಏನು ಬೇಡ್ತಾಳ ತಿಲ್ಲಾಕ ಮಮ್ಮ?
ತಿಲ್ಲಕ ಬೇಡ್ತಾಳ ಬುಂದ್ಯದ ಉಂಡಿ.
ಎದ್ರದ ಬುಂದದ ಎದ್ರದ
ಬುಂದೆ ಲಾಡು ಉಂಡಿ, ಲಡ್ಕಿ ಉಂಡಿ.
ಕೂಡಿರಿ ಬಾಳ ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ.
ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ.
ಸಭಾ ಕೂಡಿರಿ ಬಾಳ ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ.
ಮಾಳಪ್ಪ ಕೇಳತ್ತಾನ ಗೌಡ ಯಾವೂರು ನಿಲ್ದು ಒಂಟಗಾಲಿನ ನಿಂತಿದೆ ಯಾಕ ಬಂದು. ಮಾಳಪ್ಪ ಕೇಳತ್ತಾನ ಯಾವೂರು ಗೌಡ ನಿಂದು ಒಂಟಗಾಲಿನ ನಿಂತಿದೆ ಯಾಕ ಬಂದು. ಕೆಂಕನಾಡದಾಗ ಬೆಟಗೇರಿ ಗ್ರಾಮ ನಲ್ದು ಏಳ ಹೊತ್ತಿನ ಬಡತನ ಭಗವಂತ ತಂದು. ಕೆಂಕನಾಡದಾಗ ಬೆಟಗೇರಿ ಗ್ರಾಮ ನಲ್ದು ಏಳ ಹೊತ್ತಿನ ಬಡತನ ಭಗವಂತ ತಂದು.
ಏ ಸಭಾ ಕೂಡಿರಿ ಬಾಳ ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ. ಸಭಾ ಕೂಡಿರಿ ಬಾಳ ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ.
ಅಷ್ಟ ಐಶ್ವರ್ಯ ಅಳಗಾಲ ಆಗ್ಯದ ನಂದು, ನಾಶಾಗಿ ಹೋಗ್ಯದ ದಿನಕ್ಕೊಂದು ಪಾರಿದಿಂದು. ಹೆಚ್ಚಿಗೆ ಹೇಳಲಕ್ಕ ನೊಚ್ಚಗೆ ಗತಿಯಲ್ಲಂದು ಬೇಡಿದ ಕುಡ್ತೀರಿ ಅಂತ ಬಂದನ್ರಿ ಅಲ್ಲಿದಿಂದು. ಹೆಚ್ಚಿಗೆ ಹೇಳಲಕ್ಕ ನೊಚ್ಚಗೆ ಗತಿ ಇಲ್ಲಲ್ದು ಬೇಡಿದ ಕುಡ್ತೀರಿ ಅಂತ ಬಂದನ್ರಿ ಅಲ್ಲಿದಿಂದು.
ಏ ಹಾಡಿ ಹೇಳುವೆ
ಸಾಬಾ ಕೂಡಿರ ಬಾಳ ಚಂದ.
ಚಂದ ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದ.
ಸಭಾ ಕೂಡಿರಿ ಬಾಳ ಚಂದ, ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ.
ಅಷ್ಟ ಐಶ್ವರ್ಯ ಅಳಗಾರ ಆಗ್ಯದ ನಂದು, ನಾಶಾಗಿ ಹೋಗ್ಯದ ದಿನಕ್ಕೊಂದು ಪಾರದಿಂದು.
ಓ
ಹೆಚ್ಚಿಗೆ ಹೇಳಲಕ್ಕ ನೊಚ್ಚಗೆ ಗತಿ ಇಲ್ಲಂದು, ಬೇಡಿದ ಕೊಡ್ತೀರಿ ಅಂತ ಬಂದಿನ್ರಿ ಅಲ್ಲಿದಿಂದು. ಹೆಚ್ಚಿಗೆ ಹೇಳಲಕ್ಕ ನೊಚ್ಚಗೆ ಗತಿ ಇಲ್ಲಂದು, ಬೇಡಿದ ಕೊಡ್ತೀರಿ ಅಂತ ಬಂದಿನ್ರಿ ಅಲ್ಲಿದಿಂದು.
ಏ ಸಭಾ ಕೂಡಿರಿ ಬಾಳ ಚಂದ, ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ. ಸಭಾ ಕೂಡಿರಿ ಬಾಳ ಚಂದ, ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ.
ಐಶ್ವರ್ಯ ಕೊಟ್ಟರ ಕೊಡ್ತೀಯೇನ ತಂದ, ಮಾಳಪ್ಪ ಕೇಳ್ತಾನ ಗೌಡರ ಮನಸ್ಸೇನ್ಯಾಂದು. ಏಳರ ಪಲ್ಲಕ್ಕಿ ಕೂಡಸತೇನೆ ತಂದು, ಸಾಲ ಸರದಿಪ ಹಚ್ಚಡ ಹೂವಿಂದು. ಏಳರ ಪಲ್ಲಕ್ಕಿ ಕೂಡಸತೇನೆ ತಂದು, ಸಾಲ ಸರದಿಪ ಹಚ್ಚಡ ಹೂವಿಂದು.
ಏ ಸಭಾ ಕೂಡಿರಿ ಬಾಳ ಚಂದ, ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ. ಸಭಾ ಕೂಡಿರಿ ಬಾಳ ಚಂದ, ಹಾಡಿ ಹೇಳುವೆ ದೈಗೊಂಡ ಗೌಡರ ಸಂದೋ.
ಕರೆದವ್ರ ಕರೆದ ಕೇಳ್ತಾನ ಮಾಳಪ್ಪ ನಂದು. ಏನಂತ ಕೇಳ್ತಿದ್ದ ನನ್ನಪ್ಪ? ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕ,
ಏನಂತಿದ್ರಿಪ್ಪ ಗೌಡ?
ಸಮಾಧಾನ ಬರಲಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ಕೊಣ್ಣೂರ ಮಠದೊಳಗ ನನ್ನಪ್ಪ ಕರೇದೇವರಿದ್ದ.
ಹೌದು.
ಅವಾಗ ಕೇಳ್ತಿದ್ದ.
ಬಂಕನಾಡ ದೈಗೊಂಡ ಗೌಡ
ಹೌದು, ಹೇಳಿ ಏನ್ ಮಾಡಿದ?
ಏನು ಮಾಡಿದ?
ಒಂಟಗ ಅಲ್ಲಿ ತಪಸ್ಸರಿ ನಿಂತ.
ಯಪ್ಪ ಭಗವಂತ,
ತುತ್ತು ಕೂಳಿಗಾಗಿ ಇಲ್ಲಿ ತರ ಬಂದನಂತೇಳಿ ಮಾಳಪ್ಪಗರು ಸಂಜನ ಆಯ್ತು. ಮಠದಲ್ಲಿ ಮಾಯಾಗಿ ಕ್ವಾಣೂರು ಮಠಕ್ಕೆ ಬಂದ ನನ್ನಪ್ಪ ಮಾಳಪ್ಪ.
ಹೌದ್.
ಯಪ್ಪ ಗೌಡ ಯಾವ ಇರ್ಲಕ್ಕ ಚಲೋ ಇರ್ಲಿ ಕೆಟ್ಟ ಇರ್ಲಿ ಶ್ರೀಮಂತಿಕೆ ಕೊಡು ಅಂತ ಹೇಳ್ದ.
ಅವಾಗ
ಶ್ರೀಮಂತಿಕೆ ಕೊಡು ಅಂದಾಗ ಗೌಡ ಕೆಟ್ಟದಾನ ಕೊಡುವುದು ಬ್ಯಾಡ ಅಂತ ಹೇಳ್ದ.
ಹೌದು,
ಅವಾಗ ಮಾಳಪ್ಪ ನಡಬರ್ಕ ಜಾಮೀನಾಗಿ ಭಂಡಾರಿಸ್ಕೊಟ್ಟ. ಇನ್ಕ ಕತಿ ಹೇಳಿವಿ ಇದನ್ನ. ಭಂಡಾರಿಸ್ಕೊಟ್ಟಕ ಹೋದ ಭಂಡಾರ ಹೊಡೆದ ನಡು ಜಾಮೀನಾಗಿರ್ತಕ್ಕಂಥ ಹಬ್ಬ ಹರಿಕ್ ಹನ್ನೆರಡು ವರ್ಷ ಡಾವು ಮೂವತ್ತು ವರ್ಷ ಅಂತೇಳಿ ಡೊಂಕನಾಡ ದೈಗೊಂಡ ಗೌಡ ಹಬ್ಬ ಹಬ್ಬ ಮರ್ತ.
ಏನು ಮಾಡಿದ? ಹಬ್ಬ ಮರೆತ ಕುಂತ.
ಅವಾಗ ಮರೆತು ಕುಂತಾಗ ಎರಡೇ ರೂಪ ತೊಟ್ಟು ಬೀರದೇವರ ಡೊಂಕನಾಡ ದೈಗೊಂಡ ಗೌಡರ ಮಾನ್ಯದ ಹೊಲದಾಗ ಹೊಕ್ಕು ಯಾವ ರೀತಿ ಬೆಳೆದಿರ್ತಕ್ಕಂಥ ಬೆಳೆಯನ್ನ ನಾಶ ಮಾಡ್ಲಿಕ್ಕೆ ಬೀರದೇವರ
ಹೌದು, ಇನ್ನು ಬೇರೆ ದೇವರ ಹೊಲದೊಳಗೆ ಬೆಳೆದಿರತಕ್ಕಂತ ಬೆಳೆಯನ್ನ ಎರಳೇ ರೂಪ ತೊಟ್ಟು
ನಾಶ ಮಾಡಿದಾಗ ಅವಾಗ ದೈಗೊಂಡ ಗೌಡ ಇನ್ನು ನನಗೆ ಉಳಗಾಲಿಲ್ಲ ಅಂದವ.
ಏನಿತ್ತು ಅವಾಗ?
ಮನ್ಯಾಗ ಗೌಡ್ತಿ ತಕರಾರಿತ್ತು.
ಎದರ ಸಲುವಾಗಿ ತಕರಾರಿಟ್ಟಿದ್ದಳು?
ಮನೆ ದೇವರು ಮಲ್ಲಯ್ಯ ಚಿತ್ತಪಟ್ಟ ದ್ಯಾಮವ್ವ ಏನೋ ಏರ್ಬದ್ದೇವ್ರ ಕುಲದ ದೇವರಿಗೆ ಕೋಟಿ ಖರ್ಚಾಗ್ಲಿಕ್ಕರೆ ಕುರುಬರ ದೇವರಿಗೆ ಹೋದ್ರ ಹಬ್ಬಕ್ಕೆ ಹರ್ಕತ್ತೇಳಿ ಗೌಡ್ತಿ ಹರ್ಕತ್ತಿಟ್ಟಿದ್ದಳು.
ಹೌದು, ಏನೋ ಗೌಡ್ಗ ಗೌಡ್ ಹರಕತ್ತಿಟ್ಟಿದಳು.
ಹರ್ಕತ್ತಿಟ್ಟಾಗ ಡೊಂಕನಾಡ ದೈಗೊಂಡ ಗೌಡ ಗೌಡ್ರು ಮಾಡದಿರ್ತಕ್ಕಂಥ ದೇವ್ರ ಆಟ ನೋಡಿ ಯಾವ ರೀತಿ ಕ್ವಾಣೂರು ಮಠಕ್ಕೆ ಬಂದು ಡೊಂಕನಾಡ ದೈಗೊಂಡ ಗೌಡ ಹಬ್ಬ ಹಾಕ್ತಾನೆ.
ನೋಡಿ ಹಾಕ್ತಾನ.
ಹಿಟ್ಟಕ್ಕೆ ಏನಾದ ಏಳು ಬಂಡಿ ಅನ್ನ ಏಳು ಬಂಡಿ ನೀರು ತಂದು ಕ್ವಾಣೂರು ಮಠದಾಗ ಏಳು ದಿವಸಿನ ಕರಿ ಕಟ್ಟಿದ ಹಬ್ಬ ಹಾಕಿ ದೈಗೊಂಡ ಗೌಡ ನಡು ಜಾಮೀನಾಗಿದ್ದಕ್ಕೆ ಮಾಳಪ್ಪ ಏನ್ ಹೇಳ್ತಾನ?
ಅವಾಗ ಖರೇ ದೇವ್ರು ಹೇಳ್ತಿದ, ಎಲ್ಲೋ ಮಾಳಿಂಗರಾಯ ಗೌಡಗ ಕೊಟ್ರ
ಕೈ ಬಿಡ್ತಾನ.
ಬಿಡ್ತಾನ.
ಅವಾಗ ಮಾಳಪ್ಪ ಹಬ್ಬ ಹಾಕಬೇಕಂತ ಹೇಳ್ಬೇಕಾದ್ರೆ ಯಾವ್ಯಾವ ದೇವರು ಕರೆಸಬೇಕು?
ಹೌದು.
ಹುನ್ನೂರು ದೇವರಿಗೆ ಹೂವಿನ ಬಟ್ಟ, ಸಿಡಿಯಾಣ ದೇವರಿಗೆ ಸಿರಿಗಂಧ ಬಟ್ಟ, ಮುತ್ಯ ಮಾಳಿಂಗರಾಗಿ ಮುತ್ತಿನ ಬಟ್ಟ, ನಾನೂರು ಧರ್ಮರಿಗೆಲ್ಲ ಬಂಡಾರ.
Hello hello.